ಬಟ್ ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು ನೋಡ್ತಾರೆ? ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು ನೋಡಲ್ಲ.
ಆ ವಾಲ್ ಇದೆಯಲ್ಲ ಸರ್,
ಶಾಮಿಯಾನ ಹಾಕಿದ್ರು.
ಬಿಲ್ಡಿಂಗ್ ನೇ ಕವರ್ ಮಾಡಿದ್ರು.
ಸರ್, ಈಗ ಸಾಮಾನ್ಯ ಜನ ಹೋಗಿ ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ನಿರ್ಮಾಣ ಆಗಿದೆ ಸರ್. ಬೇರೆ ಕೇಸಿಗೆ ದೂರು ಕೊಡಕ್ ಆಗ್ತಾ ಇಲ್ಲ.
ಪೂರ್ತಿ ಕವರ್ ಮಾಡಿದ್ದಾರೆ ಅನ್ನೋದು.
ಸರ್ ಅಂದ್ರೆ ಸರ್ ಅದು ಸರ್ ಅಂದ್ರೆ ಅದೇನ್ ಗೊತ್ತಾ ಸರ್, ಬೆಳಗ್ಗೆಯಿಂದ ಒಂಥರ ಈ ತರದ ಎಲ್ಲಾ ನಡವಳಿಕೆ ಎಲ್ಲೊಂದ್ ಕಡೆ ರಕ್ಷಣೆ ಮಾಡಕ್ ಆಗ್ತಾ ಇದೆ ಅನ್ನೋದು ಒಂದು ಸಂದೇಶ ಹೋಗ್ತಾ ಇದೆ ಮಧ್ಯಾಹ್ನದಿಂದ ಅಂತ. ಕ್ಲೋಸ್ ಮಾಡುವಂಥದ್ದು ಈ ತರದೆಲ್ಲ ರಕ್ಷಣೆ ಮಾಡಕ್ ಹೋಗ್ತಾ ಇದೆ.
ನೀವು ಹೊಸದಾಗಿ ಕೇಳ್ಕೊತಾ ಇದೀನಪ್ಪ, ತಿಳ್ಕೊತಾ ಇದ್ದೀರ.
ಆರೋಪಿಗಳಿಗೆ ಬಿರಿ ಬಿರಿ ಬಿಸಿ ಬಿಸಿ ಬಿರಿಯಾನಿ ಕೊಡ್ತಾರೆ ಸರ್ ರಾತ್ರಿ. ಬಿರಿಯಾನಿ, ಚಿಕನ್ ಬಿರಿಯಾನಿ ಹೋಗುತ್ತೆ ಸರ್ ಪಾರ್ಸಲ್.
ಚಿಕ್ಕಪೇಟೆ ಬಿರಿಯಾನಿ.
ಬೆಳಗ್ಗೆ ಸಿಗರೇಟ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್. ಸಿಗರೇಟ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ.
ಅದು ಸಿಗರೇಟ್ ಬಿರಿಯಾನಿ ಅಲ್ಲ ಸರ್, ಕಂಪ್ಲೀಟ್ ಆಗಿ ಎಲ್ಲ ಕ್ಲೋಸ್ ಮಾಡಿ ಒಂಥರ ಹೈಡ್ ಆಗಿ ವಿಚಾರಣೆ ಮಾಡ್ತಾರೆ. ಒಂದಷ್ಟು ಅನುಮಾನ ಕಾರಣ ಆಗ್ತಾ ಇದೆ ಅಂತ ಇರೋದು.
ಪ್ರಶ್ನೆ ಮಾಡಿದ್ರೆ ಮತ್ತೆ ಸ್ವಲ್ಪ
ರೆಸ್ಪಾಂಡ್ ಮಾಡ್ಲಿಕ್ಕೆ ಮಾತಾಡ್ಲಿರೋ ನೀವೇ ಎಲ್ಲ ಕೇಳ್ತಿದ್ರೆ.
ಸರ್
ನನಗೆ ಮೋರ್ ಇನ್ಫಾರ್ಮೇಶನ್ ಬರ್ತದೆ.
ಸರ್, ಉಪಮುಖ್ಯಮಂತ್ರಿಗಳಾಗಿ ತಮ್ಮ ಮೇಲೆ ಏನಾದ್ರು ಒತ್ತಡ ಬಂದಿತ್ತ ಸರ್ ದರ್ಶನ್ ವಿಚಾರದಲ್ಲಿ? ತಮ್ಮ ಕ್ಯಾಬಿನೆಟ್ ನ ಸಹೋದ್ಯೋಗಿ ಯಾರಾದ್ರು ಅಥವಾ ಶಾಸಕರು ಯಾರಾದ್ರೂ ಒತ್ತಡ ತಂತಿರ ಸರ್ ತಮ್ಮ ಮೇಲೆ?
ನನ್ನ ಹತ್ರ ಮಾತು ಇಲ್ಲ, ನನಗೆ ಅಷ್ಟು ಸಂಪರ್ಕನೂ ಇಲ್ಲ. ನನ್ನ ಆ ವಿಚಾರ ನನಗೆ ಗೊತ್ತು. ನನಗೆ ಕೇಸ್ ಹಾಕಿದ್ದೆ ನನಗೆ 24 ಅವರ್ಸ್ ಆದ್ಮೇಲೆ ಗೊತ್ತಾಯ್ತು.
ಅಂದ್ರೆ ಕೆಲವರು ಬಾರಿ ಓಡಾಡ್ತಾ ಇದ್ದಾರೆ ಅಂತ ಸರ್ ಅವ್ರ ಪರವಾಗಿ ಸಚಿವರೊಬ್ರು, ನಿಮ್ಮ ಸಂಪುಟದ ಸಚಿವರೊಬ್ರು ಸ್ವಲ್ಪ ಆಸಕ್ತಿ ವಹಿಸ್ಕೊಂಡಿದ್ದಾರೆ.
ಒಬ್ಬರಲ್ಲ ಒಂದಿಬ್ರು ಸಚಿವರು ಅಂತ ಹೇಳ್ತಾ ಇದ್ದಾರೆ.
ನೋಡ, ನೀವ್ ಹೇಳಿದ್ಮೇಲೆ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡ್ತೀನಿ.
ಕುಮಾರಸ್ವಾಮಿ ಅದಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಒಂದ್ ವೇಳೆ ಕೇಸನ್ನು ಮುಚ್ಚಾಕಲು ಪ್ರಯತ್ನ ಮಾಡಿದ್ರೆ ನಾನು ಎಂಟರ್ ಆಗ್ತೀನಿ ಅಂತ ವಾರ್ನ ಎಚ್ಚರಿಕೆ ಮಾಹಿತಿ ಕೊಟ್ಟಿದ್ದಾರೆ ಸರ್.
ಯಾರು ಬೇಡ ಅಂತ ಹೇಳಿದವರು? ಯಾರು ಯಾರು ಬೇಕಾದ್ರೂ ಇಂಟರ್ಫಿಯರ್ ಆಗಲಿ, ನೀವು ಇಂಟರ್ಫಿಯರ್ ಆಗಿ. Thank you.
ನಮಗೆ ಅಧಿಕಾರ ಇಲ್ಲವಲ್ಲ ಸರ್.